ನಮಸ್ಕಾರ ಸ್ನೇಹಿತರೆ, ಕನಿಷ್ಕಾಸ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ತುಂಬ ಟೇಸ್ಟಿಯಾಗಿರೋ ಹಾಗೆ ಅಷ್ಟೇ ಫಾಸ್ಟಾಗಿ ಪ್ರಿಪೇರ್ ಮಾಡೋಕ್ಕೆ ಸಾಧ್ಯ ಆಗುವಂಥ ಬ್ರೆಡ್ ಬಾಲ್ಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಬ್ರೆಡ್ ಬಾಲ್ಸ್ ಮಾಡೋದಕ್ಕೂ ಈಸಿ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಸಡನ್ನಾಗಿ ಯಾರಾದ್ರು ಗೆಸ್ಟ್ ಬಂದಾಗ ಫಾಸ್ಟಾಗಿ ಈ ಹೊಸ ರೀತಿಯ ಬ್ರೆಡ್ ಬಾಲ್ಸ್ನ ಮಾಡಿ ಸರ್ವ್ ಮಾಡಿದ್ರೆ ಎಲ್ರಿಗೂ ಖುಷಿನೂ ಆಗುತ್ತೆ. ಸೊ ಬ್ರೆಡ್ ಬಾಲ್ಸ್ ಮಾಡೋದಕ್ಕೆ ನಮಗೆ ಇಲ್ಲಿ ಮೊದಲು ಒಂದು ಎರಡು ದೊಡ್ಡ ಸೈಜ್ ಆಲೂಗೆಡ್ಡೆನ ತೊಗೊಂಡು ಅದನ್ನು ಬೇಯಿಸಿದ ಮೇಲೆ ತುರಿದಿಟ್ಕೊಂಡಿದ್ದೀನಿ. ಆರ್ಡಿನರಿ ಬ್ರೆಡ್ 2ರಿಂದ 3 ಸ್ಲೈಸ್ನ ನೀವು ನೀರಲ್ಲಿ ಅದ್ದಿ ತಕ್ಷಣ ತೆಗೆದು ನೀರು ಹಿಂಡಿ ಬೇಯಿಸಿರೋ ಆಲೂಗೆಡ್ಡೆ ಜೊತೆ ಹಾಕ್ಕೊಳ್ಳಿ. ಜನ ಜಾಸ್ತಿ ಇದ್ದಾರೆ ಅಥವಾ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಆಲೂಗೆಡ್ಡೆ ಮತ್ತು ಬ್ರೆಡ್ನ ಎಷ್ಟು ಬೇಕೋ ಅಷ್ಟು ನೀವು ಸ್ವಲ್ಪ ಹೆಚ್ಚಿಗೆ ತೊಗೋಬೋದು. ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿನ ತಗೊಳ್ಳಿ. ಈರುಳ್ಳಿ ನಾನಿಲ್ಲಿ ಮೀಡಿಯಮ್ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಕಮ್ಮಿನೇ ಹಾಕ್ಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಈರುಳ್ಳಿ ಮಸಾಲ ಸೇರಿಸಿದ ಮೇಲೆ ನೀರು ಬಿಟ್ಕೊಳ್ಳುತ್ತೆ. 1.5 ಸ್ಪೂನ್ ಅಚ್ಕಾರದ ಪುಡಿ ಹಾಕಿದ್ದೀನಿ. ಅದ್ರ ಬದಲಾಗಿ ನೀವು ಹಸಿಮೆಣಸನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೋದು. 1.5 ಸ್ಪೂನ್ ಧನಿಯಾ ಪುಡಿ, 1.5 ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಉಪ್ಪು. ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನಾದ್ಕೊಂಡು ಆಗಿರೋವಂಥ ಹಿಟ್ಟನ್ನು ನೀವು ಜಾಮೂನ್ ಸೈಜ್ನಲ್ಲಿ ಉಂಡೆಗಳಾಗಿ ಕಟ್ಟಿ ರೆಡಿ ಇಟ್ಕೊಳ್ಳಿ. ಅಲ್ಲಿವರೆಗೂ ಒಂದು ಪ್ಯಾನಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಈ ಉಂಡೆಗಳಾಗಿ ನಾವೇನು ಮಾಡ್ಕೊಂಡಿರ್ತೀವಿ ಅದನ್ನು ಬ್ರೆಡ್ ಕ್ರಮ್ಸ್ನಲ್ಲಿ ಹೊರಳಿಸ್ಬೇಕು. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಬ್ರೆಡ್ ಕ್ರಮ್ಸ್ ಇಲ್ಲ ಅಂತಂದರೆ ಬ್ರೆಡ್ಡನ್ನೇ ಚೆನ್ನಾಗಿ ತವಾ ಮೇಲೆ ರೋಸ್ಟ್ ಮಾಡಿಕೊಂಡು ಮಿಕ್ಸಿನಲ್ಲಿ ನೀವು ಬ್ರೆಡ್ ಕ್ರಮ್ಸ್ ರೆಡಿ ಮಾಡ್ಕೋಬೋದು. ಇಲ್ಲಿ ಆಲ್ರೆಡಿ ಎಣ್ಣೆ ಚೆನ್ನಾಗಿ ಕಾದಿದೆ. ಚೆನ್ನಾಗಿ ಕಾದಿರೋ ಎಣ್ಣೆಗೆ ಬ್ರೆಡ್ ಬಾಲ್ಸ್ನ ಹಾಕಿ ಕರಿಯೋಣ. ಎಣ್ಣೆ ಕಾಯುವಾಗ ಚೆನ್ನಾಗಿ ಕಾಯಲಿ, ಆದರೆ ಬ್ರೆಡ್ ಬಾಲ್ಸ್ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ರಿ, ಇಲ್ಲ ಅಂದರೆ ಔಟರ್ ಲೇಯರ್ ಬೇಗನೆ ಸುಟ್ಟೋದಾಗತ್ತೆ. ಇಲ್ಲಿ ನೋಡಿ, ಬ್ರೆಡ್ ಬಾಲ್ಸ್ ರೆಡಿಯಾಗಿದೆ. ಇದನ್ನು ಟೊಮೆಟೊ ಸಾಸ್ ಜೊತೆ ಚೆನ್ನಾಗಿ ಕಾಂಬಿನೇಷನ್ ಆಗಿ ಸರ್ವ್ ಮಾಡ್ಬೋದು. ಟೊಮೆಟೊ ಸಾಸ್ ಇಲ್ಲ ಅಂದರೂ ಹಾಗೆ ತಿನ್ನೋಕ್ಕೂ ಇದು ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.